ನಮಸ್ತೆ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಮನೆಯಲ್ಲೇ ಶಿವಪೂಜೆ ಮಾಡುವ ಸರಳ ವಿಧಾನವನ್ನು ನೋಡೋಣ ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿಯ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಮನೆಯೆಲ್ಲ ಸ್ವಚ್ಛಗೊಳಿಸಿ ಪೂಜಾ ಸ್ಥಳವನ್ನು ಸಿದ್ಧಪಡಿಸ್ಕೋಬೇಕು. ನಾನಿಲ್ಲಿ ಒಂದು ಮಣೆ ಮೇಲೆ ಮಡಿವಸ್ತ್ರನ ಹಾಸಿ ಪೀಠನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಶಿವನ ಫೋಟೋ ಅಂದರೆ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಇರುವಂತಹ ಫೋಟೋನ ಚೆನ್ನಾಗಿ ಒರೆಸಿ ವಿಭೂತಿ ಮತ್ತು ಕುಂಕುಮದಿಂದ ಅಲಂಕಾರನ ಮಾಡಿಟ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಫೋಟೋಗೆ ಹೂಗಳಿಂದ ಅಲಂಕಾರನ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೂಗಳಿಂದ ದೇವರಿಗೆ ಅಲಂಕಾರನ ಮಾಡಿ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ನಾವು ಮಹಾಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವಿ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಶಿವಪರಮಾತ್ಮರು ಭಕ್ತರ ಭಕ್ತಿಗೆ ಬೇಗನೆ ಒಲಿಯುತ್ತಾರೆ. ಹೂವಿನಿಂದ ಅಲಂಕಾರ ಆದ ನಂತರ ಎರಡು ದೀಪಗಳನ್ನ ಇಟ್ಕೊತಾ ಇದ್ದೀನಿ. ದೀಪಗಳಿಗೆ ಎಣ್ಣೆಯನ್ನು ಹಾಕಿ ಎರಡೆರಡು ಬತ್ತಿಗಳನ್ನ ಹಾಕ್ಕೊಂಡಿದ್ದೀನಿ. ದೀಪನ ಹಚ್ಚಿ ಪೂಜೆನ ಪ್ರಾರಂಭ ಮಾಡ್ಕೊತೀನಿ. ಶಿವನ ಪೂಜೆ ಮಾಡೋದಕ್ಕಿಂತ ಮುಂಚೆ ಪ್ರಥಮ ಪೂಜೆ ಗಣೇಶನಿಗೆ. ಮೊದಲು ಗಣೇಶನ ಪೂಜೆನ ಮಾಡಿಕೊಂಡು ನಂತರ ನಾನು ಶಿವಪೂಜೆನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಗಣೇಶನ ವಿಗ್ರಹವನ್ನು ಗಂಧ ಮತ್ತು ಕುಂಕುಮದಿಂದ ಬೊಟ್ಟನ್ನಿಟ್ಕೊಂಡು ಹೂವಿನಿಂದ ಅಲಂಕಾರನ ಮಾಡಿ ಪೂಜೆನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಗಣೇಶನ ವಿಗ್ರಹ ಇಲ್ಲ ಅಂತ ಅಂದರೆ ಅರಿಶಿಣದಿಂದ ಆಗಿರಬಹುದು ಅಥವಾ ಸಗಣಿಯಿಂದ ಆಗಿರಬಹುದು ಗಣೇಶನನ್ನು ಮಾಡಿಕೊಂಡು ಪೂಜೆ ಮಾಡ್ಕೋಬಹುದು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ.
ನಾವು ಮಾಡುವಂತಹ ಶಿವಪೂಜೆಗೆ ಯಾವುದೇ ವಿಘ್ನ ಬಾರದೇ ಇರೋ ರೀತಿ ವಿಘ್ನ ವಿನಾಶಕನಾದ ಗಣೇಶನಿಗೆ ಮೊದಲು ಪೂಜೆ ಮಾಡಿ ನಂತರ ನಾವು ಶಿವಪೂಜೆನ ಪ್ರಾರಂಭ ಮಾಡ್ಕೊತೀವಿ. ಮೊದಲು ನಾನು ಶಿವನ ಫೋಟೋಗೆ ಅಗರಬತ್ತಿಯಿಂದ ಹೂ ಪೂಜೆನ ಮಾಡ್ಕೊತಾ ಇದ್ದೀನಿ. ನಾನು ಶಿವನ ಫೋಟೋಗೆ ಪೂಜೆನ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಶಿವಲಿಂಗ ಇದ್ದಲ್ಲಿ ಖಂಡಿತವಾಗಿಯೂ ಅಭಿಷೇಕನ ಮಾಡ್ಕೊಳ್ಳಿ. ಶಿವನು ಅಭಿಷೇಕ ಪ್ರಿಯ. ಶಿವನಿಗೆ ನೀರಿನಿಂದ ಹಾಲಿನಿಂದ ಅಭಿಷೇಕ ಮಾಡ್ಕೊಳ್ಳಿ. ಸಾಧ್ಯವಾದರೆ ಪಂಚಾಮೃತದಿಂದಲೂ ಅಭಿಷೇಕ ಮಾಡಿ ಪೂಜೆನ ಸಲ್ಲಿಸ್ಕೊಳ್ಳಿ. ನನ್ನ ಹತ್ರ ಶಿವಲಿಂಗ ಇಲ್ಲದ ಕಾರಣ ನಾನು ಫೋಟೋಗೇನೆ ಪೂಜೆನ ಮಾಡ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ದೇವರಿಗೆ ನೈವೇದ್ಯನ ಇಡ್ತಾ ಇದ್ದೀನಿ. ನಾನಿವತ್ತು ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡ್ತಾ ಇದ್ದೀನಿ ಮತ್ತು ತೆಂಗಿನಕಾಯಿನ ಒಡೆದು ನೈವೇದ್ಯನ ಮಾಡ್ಕೊತಾ ಇದ್ದೀನಿ. ಶಿವನಿಗೆ ಹಾಲು, ಪಂಚಾಮೃತ, ಪಾನಕ, ಪಾಯಸ, ತಂಬಿಟ್ಟು ಇದು ಯಾವುದಾದ್ರೂ ಸಹ ನೈವೇದ್ಯವಾಗಿ ಇಡಬಹುದು. ನಂತರ ನಾನಿಲ್ಲಿ ಅರ್ಚನೆನ ಮಾಡ್ಕೊತಾ ಇದ್ದೀನಿ. ಉದ್ಬತ್ತಿಯಿಂದ ಪೂಜೆ ಆದ ನಂತರ ನಾನು ಅರ್ಚನೆನ ಮಾಡ್ಕೊತಾ ಇದ್ದೀನಿ. ಬಿಲ್ವಪತ್ರೆಯಿಂದ 108 ಬಾರಿ ಮಂತ್ರನ ಪಠಿಸ್ಕೊಂಡು ಅರ್ಚನೆನ ಮಾಡ್ಕೊತಾ ಇದ್ದೀನಿ.
ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯಿಂದ, ಹೂಗಳಿಂದ, ವಿಭೂತಿಯಿಂದ, ರುದ್ರಾಕ್ಷಿಯಿಂದ ನಾವು ಅರ್ಚನೆ ಮಾಡ್ಕೋಬೋದು. ನಾನಿವತ್ತು ಹೂಗಳು ಮತ್ತು ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಕೊತಾ ಇದ್ದೀನಿ. ಅರ್ಚನೆ ಮಾಡಬೇಕಾದ್ರೆ ಶಿವನ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಪ್ರತಿಯೊಂದು ಬಿಲ್ವಪತ್ರೆನೂ ಶಿವನಿಗೆ ಅರ್ಪಿಸ್ಕೊಂಡು ಈ ಮಂತ್ರನ ಜಪಿಸಬಹುದು. ಈ ಒಂದು ಮಂತ್ರ ಅತ್ಯಂತ ಶಕ್ತಿಶಾಲಿ ಮತ್ತು ಸರಳ ಮಂತ್ರ. ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡಾದ್ರೂ ನೀವು ಅರ್ಚನೆನ ಮಾಡ್ಕೊಳ್ಳಿ, ಅಥವಾ ಶಿವಧ್ಯಾನ ಮಂತ್ರ, ಬಿಲ್ವಾರ್ಚನೆ ಮಂತ್ರ, Mahamrityunjaya mantra, ಈ ಮಂತ್ರಗಳಲ್ಲಿ ನಿಮಗೆ ಯಾವುದು ಸುಲಭ ಆಗುತ್ತೋ ಆ ಮಂತ್ರಗಳನ್ನ ಹೇಳ್ಕೊಂಡು 108 ಬಾರಿ ಬಿಲ್ವಪತ್ರೆ ಅಥವಾ ಹೂಗಳಿಂದ, ರುದ್ರಾಕ್ಷಿಯಿಂದ ಆಗಿರ್ಬೋದು, ವಿಭೂತಿಯಿಂದ ಆಗಿರ್ಬೋದು ನೀವು ಅರ್ಚನೆನ ಮಾಡ್ಕೋಬಹುದು. ಶಿವನ ಅಷ್ಟೋತ್ತರ ಶತನಾಮಾವಳಿನೂ ಸಹ ಹೇಳ್ಕೊಂಡು ಅರ್ಚನೆನ ಮಾಡ್ಕೋಬಹುದು. ಅರ್ಚನೆ ಮಾಡಾದ ನಂತರ ನಾನು ಶಿವನಿಗೆ ನೈವೇದ್ಯವನ್ನು ಅರ್ಪಿಸ್ತಾ ಇದ್ದೀನಿ. ಮುದ್ದರಣೆ ಪಂಚಪತ್ರೆಯಲ್ಲಿರುವಂತಹ ತೀರ್ಥವನ್ನು ಒಂದು ಹೂವಿನ ಸಹಾಯದಿಂದ ಹಚ್ಕೊಂಡು 3 ಸಲ ಈ ರೀತಿ ನೈವೇದ್ಯಕ್ಕೆ ಸುತ್ತಿ ದೇವರ ಬಳಿ ಆ ಹೂವನ್ನು ಇಡಬೇಕು. ಹೂವಿನಿಂದ ಆದರೂ ಸರಿ, ಬಿಲ್ವಪತ್ರೆಯಿಂದ ಆದರೂ ಸರಿ ನೈವೇದ್ಯನ ಮಾಡ್ಕೊಳ್ಳಿ. ನೈವೇದ್ಯ ಆದ ನಂತರ ನಾನು ತುಪ್ಪದ ಬತ್ತಿಗಳಿಂದ ಆರತಿನ ಮಾಡ್ಕೊತಾ ಇದ್ದೀನಿ. 2 ತುಪ್ಪದ ಬತ್ತಿಗಳಿಂದ ನಾನು ಆರತಿನ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ 5 ತುಪ್ಪದ ಬತ್ತಿಗಳಿಂದ ಆದರೂ ಆರತಿನ ಮಾಡ್ಕೋಬಹುದು ಶಿವನಿಗೆ. ಶಿವನ ಮಂತ್ರಗಳನ್ನ ಜಪಿಸ್ತಾ ನಾವು ಆರತಿನ ಮಾಡ್ಕೋಬೇಕಾಗತ್ತೆ. ನಾನಿವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಮನೆಯಲ್ಲಿರುವಂತಹ ಶಿವಕುಟುಂಬದ ಸುಂದರವಾದ ಫೋಟೋಗೆ ಪೂಜೆನ ಸಲ್ಲಿಸ್ತಾ ಇದ್ದೀನಿ. ಈ ಫೋಟೋದಲ್ಲಿ ಪರಮೇಶ್ವರರಾದ ಶಿವರು ಮತ್ತು ಅವರ ಅರ್ಧಾಂಗಿಯಾದ ಪಾರ್ವತಿ ದೇವಿ, ಮಕ್ಕಳಾದ ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಇರುವಂತಹ ಒಂದು ಫೋಟೋ ಇದು. ಶಿವನನ್ನು ಸೃಷ್ಟಿ ಸ್ಥಿತಿ ಲಯಗಳ ಕರ್ತೃ ಎಂದು ಹೇಳುತ್ತೇವೆ ಮತ್ತು ಪಾರ್ವತಿ ದೇವಿ ಶಕ್ತಿ ಸ್ವರೂಪಿಣಿ, ಗಣೇಶ ವಿಘ್ನ ವಿನಾಶಕ, ಸುಬ್ರಹ್ಮಣ್ಯ ಸ್ವಾಮಿ ಧೈರ್ಯ ಮತ್ತು ಜ್ಞಾನಕ್ಕೆ ಪ್ರತೀಕ. ಶಿವ ಕುಟುಂಬದ ಈ ಫೋಟೋ ಮನೆಯಲ್ಲಿದ್ದರೆ ಅದು ಕುಟುಂಬದ ಏಕತೆ, ಪ್ರೀತಿ ಮತ್ತು ಶಾಂತಿಯ ಸಂಕೇತ ಅಂತ ಹೇಳಿದ್ದಾರೆ. ಇಂದು ಶಿವರಾತ್ರಿಯ ದಿನ ಈ ದೈವಿಕ ಕುಟುಂಬಕ್ಕೆ ಹೂವು, ಬಿಲ್ವಪತ್ರೆ, ನೈವೇದ್ಯನ ಅರ್ಪಿಸಿ ಓಂ ನಮಃ ಶಿವಾಯ ಎಂದು ಹೇಳಿ ಭಕ್ತಿಯಿಂದ ಪೂಜೆನ ಮಾಡ್ಕೊಳ್ಳೋಣ. ಇದೀಗ ನಮ್ಮ ಶಿವರಾತ್ರಿಯ ಪೂಜೆಯು ಸಮಾಪ್ತಿಯಾಗಿ ಪರಮೇಶ್ವರನಿಗೆ ಕರ್ಪೂರದ ಆರತಿನ ಸಲ್ಲಿಸ್ತಾ ಇದ್ದೇನೆ. ಈ ಕರ್ಪೂರದ ಜ್ಯೋತಿ ನಮ್ಮ ಅಜ್ಞಾನವನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ನೀಡಲಿ ಅಂತ ಪ್ರಾರ್ಥಿಸ್ಕೊಂಡು ಹರ ಹರ ಮಹಾದೇವ, ಓಂ ನಮಃ ಶಿವಾಯ ಅಂತ ಹೇಳಿ ಕೊನೆಯದಾಗಿ ನಾವು ಕರ್ಪೂರದ ಆರತಿನ ಮಾಡ್ಕೋಬೇಕಾಗತ್ತೆ. ನಮ್ಮ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಶಾಂತಿ ಕರುಣಿಸು ಎಂದು ಆ ಪರಮೇಶ್ವರ ಪಾರ್ವತಿಯ ಬಳಿ ಕೇಳಿಕೊಂಡು ನಮ್ಮ ಮನೆ ಮೇಲೆ ಸದಾ ಕರುಣಾದೃಷ್ಟಿ ಇರಲಿ ಅಂತ ಕೇಳಿಕೊಂಡು ನಾವು ಪೂಜೆಯನ್ನು ಸಮಾಪ್ತಿ ಮಾಡೋಣ. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾನು ನಮ್ಮ ಮನೆಯಲ್ಲಿ ಶಿವಕುಟುಂಬದ ಫೋಟೋಗೆ ಸರಳವಾಗಿ ಪೂಜೆನ ಮಾಡಿ ತೋರಿಸಿದ್ದೇನೆ. ಶಿವ, ಪಾರ್ವತಿ, ಗಣೇಶ ಮತ್ತು ಕಾರ್ತಿಕೇಯ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಇವತ್ತು ಪವಿತ್ರವಾದ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಮೊದಲು ಪರಮೇಶ್ವರರಾದ ಶಿವನಿಗೆ ಪೂಜೆಯನ್ನು ಸಲ್ಲಿಸಿದ್ದೇನೆ. ಅದರ ಜೊತೆಗೆ ನಮ್ಮ ಮನೆಯಲ್ಲಿರುವಂತಹ ಎಲ್ಲ ದೇವತೆಗಳಿಗೂ ಕೂಡ ಭಕ್ತಿಯಿಂದ ಪೂಜೆನ ಸಲ್ಲಿಸಿದ್ದೇನೆ. ಶಿವರಾತ್ರಿ ದಿನ ಶಿವನಿಗೆ ಪೂಜೆ ಮಾಡೋದು ಅತ್ಯಂತ ಪುಣ್ಯಕರ. ಆದರೆ ದೇವರ ಮನೆಯಲ್ಲಿರುವಂತಹ ಪ್ರತಿಯೊಂದು ದೇವರಿಗೂ ನಮ್ಮ ಮನೆಗೆ ಕಾಪಾಡುವಂತಹ ದೈವಶಕ್ತಿ. ಆದ್ದರಿಂದ ಇಂದು ನಾನು ಎಲ್ಲ ದೇವತೆಗಳಿಗೂ ಹೂವು, ದೀಪ, ನೈವೇದ್ಯನ ಅರ್ಪಿಸಿ ಕುಟುಂಬದ ಆರೋಗ್ಯ, ಸುಖ, ಶಾಂತಿ, ಐಶ್ವರ್ಯಕ್ಕಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ.
Shivaratri ಹಬ್ಬದ ಪ್ರಯುಕ್ತವಾಗಿ ಶಿವನ ಆಲಯಕ್ಕೆ ಹೋಗಿದ್ದೆ. ಅಲ್ಲಿ ಸುಂದರವಾಗಿ ಶಿವನಿಗೆ ಅಲಂಕರಣ ಮಾಡಿದ್ರು. ಆ ಒಂದು ಫೋಟೋನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ರಶ್ ಇತ್ತು, ಆದ್ದರಿಂದ ನಾನು ದೇವಸ್ಥಾನದಲ್ಲಿ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಒಂದು ಚಿಕ್ಕದಾದಂತಹ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬದಂದು ಶಿವನ ಆಲಯದಲ್ಲಿ ಶಿವನಿಗೆ ಸತತವಾಗಿ ಅಭಿಷೇಕ ಮತ್ತು ಅರ್ಚನೆಗಳು ನಡೀತಾನೇ ಇರ್ತವೆ. ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಮನೆಯಲ್ಲೇ ಶಿವರಾತ್ರಿ ಪೂಜೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಮತ್ತಷ್ಟು ಹಬ್ಬದ ವಿಶೇಷ ಪೂಜೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹರ ಹರ ಮಹಾದೇವ, Om Namah Shivaya. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.